ಡಾಕ್ಟ್ರೆ, ನೀವೆಲ್ಲವೂ ಮಾಡೋದು ಇದು ನಿಮ್ಮ ಮಾರ್ಕೆಟಿಗೋಸ್ಕರ, ಈ ಕೆಲಸವನ್ನು ನಾನು ಇಷ್ಟೇ ಅಳತೆ ಅಂತ ಅಂದ್ಕೊಳ್ಳೋದು, ನೀವು ನಿಮ್ಮ ಲಾಭಕ್ಕೆ ಮಾಡ್ತೀರಿ ಅನ್ನುವಂಥ ಮಾರಲ್ ಕುಸಿಯುವಂಥ ಪ್ರಶ್ನೆ ಕೇಳಿದರೆ ಆಗ ಏನು ಉತ್ತರ ಕೊಡ್ತೀರಾ ಡಾಕ್ಟ್ರೆ?
ನಾ ಡೈರೆಕ್ಟಾಗಿ ಪ್ರತಿ ಕ್ಷಣವೂ ಗುರುಜಿ ಹತ್ರ ಮಾತು ಕೇಳ್ತೇನೆ. ಕೇಳೋದು ಆಸ್ಕ್ ಟಾಕ್ ಆ್ಯಂಡ್ ಟೇಕ್ ಅಂತಾರೆ. ಅವ್ರ ಹತ್ರ ಕೇಳೋದು, ಅವ್ರ ಉತ್ತರ ಕೊಡೋದು, ತಕ್ಷಣವೇ ಕೊಡ್ತಾರೆ. ಕಳೆದ 50 ವರ್ಷದಿಂದ ಭಗವಂತನ ವಾಣಿಯನ್ನು ಕೇಳ್ತಾ ಇದ್ದೇನೆ, ದಿವ್ಯ ದರ್ಶನ ಭಾಗ್ಯವನ್ನು ಉಣ್ತಾ ಇದ್ದೇನೆ. ಪ್ರತಿ ಕ್ಷಣವೂ ದೇವರ ಅಭಿಮತವನ್ನು, ಅಭಿಪ್ರಾಯವನ್ನು ಕೇಳಿ ನನ್ನ ದಿನಚರಿಯಲ್ಲಿ ಮುಂದಾಗ್ತೇನೆ. ತಪ್ಪಾಗೋಕ್ಕೆ ಸಾಧ್ಯವೇ ಇಲ್ಲ. It is the final. ಯಾವಾಗ ಥರ್ಡ್ ಎಂಪೈರು ಹೇಳಿದ ಮೇಲೆ ಇನ್ನೊಬ್ರು ಕ್ವಶನ್ ಮಾಡ್ತಾರಾ? ಬಾಯಿ ಮುಚ್ಕೊಂಡು ಅಭಯ ಮಾಡ್ತಾರೆ. ಭಗವಂತನೇ ಸರ್ವಶಕ್ತ, ಸರ್ವಜ್ಞ, ಸರ್ವಾಂತರ್ಯಾಮಿ ಅನ್ ಅಥಾರಿಟೇಟಿವ್. ನನ್ನ ಮಗು ಹೀಗೆ ಮಾಡು, ನನ್ನ ಮಗು ಒಳಗೆ ಹೊರಗೆ ನಾನಿದ್ದೇನೆ, ನನ್ನ ಮಗು ಇಹಪರಕ್ಕೂ ಇದು ಸುಸಂಧಿ, ಇದು ಸುರಕ್ಷಿತವಾದ ದಾರಿ ಅಂತ ಅವರು ಕಳೆದ 50 ವರ್ಷದಿಂದ ಹೇಳುವಾಗ ನನಗೆ ನಿಶ್ಚಿಂತತೆ, ನಿರ್ಭಯತೆ, ನಿರ್ಲಿಪ್ತತೆ, ನಿರಾಡಂಬರತೆ, ಇದು ನೆಮ್ಮದಿ. ಆ ನೆಮ್ಮದಿಯನ್ನು ಅವರು ಅಕ್ಷಯವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಕೋಟಿ ಕೋಟಿ ಪಾಲು ನಾನು ಅವರಿಗೆ ಶರಣಾಗತನಾಗಿದ್ದೇನೆ. ಮತ್ತು ಇದಕ್ಕೆಲ್ಲ ಆನೆ ಹೋಗುವಾಗ ನಾಯಿ ಹೋಗಿದ್ರೆ ಆನೆ ತಿರುಗುವುದೇ ಇಲ್ಲ. ಆ ಉದಾಹರಣೆ ನಂಗೆ ಹೇಳ್ತಾರೆ, ನೀನು ನಡೀತಾ ಹೋಗು, ಜನ ಏನೇ ಹೇಳಿ ಅದಕ್ಕೆ ಒಂದು ಚೂರು ಗಮನ ಕೊಡಬೇಡ, ಮಗು ನೀನು ನನ್ನವನು, ನಿನ್ನ ಉದ್ಧಾರವೇ ನನಗೆ ಮಹಾ ಸೌಭಾಗ್ಯ ಅಂತಾರೆ. ಯಾರು ಹೇಳಿದ್ದಾರೆ? ಒಬ್ಬ ಭಗವಂತ ಈ ಥರ ಭಕ್ತನನ್ನು ಪೋಷಿಸುವ, ಪ್ರೇರಿಸುವ ಇಲ್ಲವೇ ಇಲ್ಲ. ಅದೇ Divine Park ಇನ, ಡಿವೈನ್ ಸ್ಪಾರ್ಕಿನ ಮಹಿಮೆ.
ಅಂದರೆ ಯಾವುದೇ ಆ್ಯಂಗಲಿಂದ ಕೇಳಿದಾಗಲೂ ನಮ್ಮ ನಂಬಿಕೆ ಗಟ್ಟಿಯಾಗ್ತಾ ಹೋಗೋದು, ನಾವು ನಂಬಿಕೊಂಡ ಇದು ವ್ಯವಸ್ಥೆನೇ ಗಟ್ಟಿ ನಂಬಿಕೊಳ್ತಾ ಹೋಗೋದು ಉತ್ತರ ಅಂತ ಹೇಳೋದು. ನಾನು ನನ್ನ ಪ್ರಶ್ನೆ ನಾನು
ಉತ್ತರದ ಸರಿಯಾದ ನಂಬಿಕೆ ಆದರೆ, ಅಸ್ಪಷ್ಟವಾದ ನಂಬಿಕೆ ಅಲ್ಲ, ಮಾಯೆಗೆ ತಿರುಗುವ ನಂಬಿಕೆ ಅಲ್ಲ, ಮಾತೆಗೆ ಗಟ್ಟಿಯಾಗಿ ಅಂಟಿದ ನಂಬಿಕೆಗೆ ನೀವು ಚೂರು ಕೂಡ ಭಯಪಡಲೇಬಾರದು, ತಿರುವು ಖಂಡಿತ ಹೂಡಲೇಬಾರದು. ಅದು ಶಾವಿಗೆ ಒರಳಿನಲ್ಲಿ ಒಂದು ತಲೆ ಕೂದಲಿದ್ದಂಗೆ, ಎಷ್ಟೇ ನೀವು ಒತ್ತಿ ಹಿಟ್ಟು ಕೆಳಗೆ ಹೋಗುವುದಿಲ್ಲ.
ಓಕೆ
ಆಗ ತಲೆ ಕೂದಲು ತೆಗಿಬೇಕು. ಜನರಿಗೆ ನೀವು ಅಂಥ ನಾನ್ ಸೆನ್ಸಿಗೆ ಸೆನ್ಸಿಬಲ್ಲಾಗಿ ಒಂದು ನಿಮಿತೂ ಕೂಡ, ಒಂದು ಕ್ಷಣವೂ ಕೂಡ ಕೊಡಬಾರ್ದು.
ಓಕೆ.
ಓಡ್ತಾನೇ ಇರಬೇಕು. ಯಾವಾಗ ಶ್ರೇಷ್ಠ ದಾರಿಯಲ್ಲಿ ನೀವು ಉತ್ಕೃಷ್ಟ ರೀತಿಯಲ್ಲಿ ಮುನ್ನಡೆಯಬೇಕು.
ಮೊದಲು ಯಾರು ಟೀಕೆ ಮಾಡ್ತಾರೋ ಅವರು ನಿಧಾನವಾಗಿ ಪ್ರಶ್ನಿಸುತ್ತಾರೆ, ಪ್ರಶ್ನಿಸಿ ಪುನಃ ನಿಮ್ಮನ್ನು ನೋಡುತ್ತಾರೆ, ಸಾವಿರ ದೃಷ್ಟಿಯಿಂದ ಸಾವಿರ ಜನರೊಂದಿಗೆ ಬಂದು ನೋಡುತ್ತಾರೆ, ಆಮೇಲೆ ನಿಮ್ಮವರಾಗುತ್ತಾರೆ.
ಎಸ್.
ಅವರೇ ಕೈ ಹಾಕಿ ನಿಮ್ಮ ಜೊತೆ ಅವರ ವ್ಯವಹಾರದಲ್ಲಿ ಮುನ್ನಡೆಯುವಂತೆ ಶಕ್ತಿ ಕೊಡುತ್ತಾರೆ. ಇದು ಸತ್ಯ. ಜೀವಿತಕಾಲದಲ್ಲಿ ಸ್ವಾಮಿ ವಿವೇಕಾನಂದ ಹೇಳಿದ್ರು, criticism is a must for your progress. ಆಮೇಲೆ ಅವರು again they question, again they stop and think and think and think, again they mix with you, nothing to worry, I am here ಅಂದಿದ್ರು. ಇದೆಲ್ಲ ಇದ್ದದ್ದೇ ಮರ್ರೆ, ಅಭಿವೃದ್ಧಿಯ ಕಾಲದಲ್ಲಿ ಇದ್ದದ್ದೇ. ನೀರನ್ನು ಒಂದು ಪಾತ್ರಕ್ಕೆ ಹಾಕುವಾಗ ಶಬ್ದ ಆಗದೆ ಹಾಕಬೇಕಂದ್ರೆ ಆಗತ್ತಾ? ಶಬ್ದ ಆಗಲೇಬೇಕು.